ಅರವತ್ತು ಸಂವತ್ಸರ ದಾಟಿದ ದಿನೇಶ್ ಪೈ ದಂಪತಿಗಳು ಷಷ್ಠಬ್ದಿ ಪೂರ್ತಿ ಉಗ್ರರಥ ಶಾಂತಿಯನ್ನು ಮಾಡಿ ದೇವರ ಸೇವೆ ಮಾಡಿದರೆ, ಸಚಿವ mankalvaidya ಅವರು ದೇವರ ಭಕ್ತರಿಗೆ ಮಾರ್ಗವನ್ನು ನಿರ್ಮಿಸಿ ದೇವರ ಸೇವೆ ಮಾಡಿದ್ದಾರೆ ಎಂದು ಗೋಕರ್ಣ ಪರ್ತಗಾಳಿ ಮಠದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ವಡೇರ್ ಸ್ವಾಮೀಜಿಯವರು ಹೇಳಿದರು. ಅವರು bhatkal ಜನತಾ ಬ್ಯಾಂಕ್ ಹಿಂಬದಿಯಲ್ಲಿ ನಿರ್ಮಾಣಗೊಂಡ ಒಂದು ಕೋಟಿ ರೂಪಾಯಿ ಮೊತ್ತದ ಕಾಂಕ್ರೀಟ್ ರಸ್ತೆಯನ್ನು ಲೋಕಾರ್ಪಣೆಗೊಳಿಸಿ ಆಶೀರ್ವಚನ ನೀಡಿ ಭಕ್ತರನ್ನುದ್ದೇಶಿಸಿ ಮಾತನಾಡಿದರು. ವಿಶೇಷವಾಗಿ ಭಕ್ತರು ದೇವರ ಸೇವೆಯನ್ನು ಸಾಕಷ್ಟು ರೀತಿಯಲ್ಲಿ ಮಾಡಬಹುದು. ಅರವತ್ತು ಸಂವತ್ಸರ ದಾಟಿದ ದಿನೇಶ್ ಪೈ ಷಷ್ಠಬ್ದಿ ಪೂರ್ತಿ ಉಗ್ರರಥ ಶಾಂತಿಯನ್ನು ಮಾಡಿ ದೇವರ ಸೇವೆ ಮಾಡಿದರೆ, ಸಚಿವ mankalvaidya ಅವರು ದೇವರ ಭಕ್ತರಿಗೆ ರಸ್ತೆ ನಿರ್ಮಿಸಿ ದೇವರ ಸೇವೆ ಮಾಡಿದ್ದಾರೆ. ಇಲ್ಲಿ ಎರಡು ಭಕ್ತರು ಎರಡು ಬಗೆಯ ದೇವರ ಸೇವೆ ಮಾಡಿದ್ದಾರೆ. ಒಬ್ಬರು ನೇರವಾಗಿ ದೇವರ ಸೇವೆ ಮಾಡಿದರೆ, ಇನ್ನೊಬ್ಬರು ದೇವರನ್ನು ನೋಡಲು ಬರುವ ಭಕ್ತರಿಗೆ ಯಾವುದೇ ರೀತಿ ತೊಂದರೆಯಾಗಬಾರದೆನ್ನುವ ಉದ್ದೇಶದಿಂದ ದೇವರ ಸೇವೆ ಮಾಡಿದ್ದಾರೆ ಎಂದರು. ಗುರುಗಳಿಗೆ ಹೊಸದಾದ ಮಾರ್ಗದ ದರ್ಶನ ಆಗುವಂತೆ ಸಚಿವ mankalvaidyaರು ಮಾಡಿದ್ದಾರೆ. ಇಂದು ಭಟ್ಕಳದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದ ಸ್ಥಳದಲ್ಲಿ ರಸ್ತೆ ನಿರ್ಮಾಣ ಮಾಡಿ ಹೊಸ ಮಾರ್ಗದ ದರ್ಶನ ಮಾಡಿಸಿದ್ದಾರೆ. ಮುಂದಿನ ದಿನ ಹೊನ್ನಾವರ ಭಾಗದ ಕೊಡ್ಲಮನೆ ಭಾಗದ ಕಾರ್ಯಕ್ಕೆ ಹೋಗುತ್ತಿದ್ದೇವೆ. ಅಲ್ಲಿಯೂ ಕೂಡ ಹೊಸ ಮಾರ್ಗದ ದರ್ಶನ ಮಾಡಿಸುತ್ತಿದ್ದಾರೆ. ಗುರುಗಳು ಎಲ್ಲೆಲ್ಲಿಗೆ ಮೊಕ್ಕಾಮು ಹೋಗುತ್ತಿದ್ದಾರೋ ಅಲ್ಲಿ mankalvaidyaರು ಹೊಸ ಮಾರ್ಗದ ದರ್ಶನ ಮಾಡಿಸಿದ್ದಾರೆ ಎಂದರು.
ಶಾಸಕರಾಗಿರುವ ನಮ್ಮ ಪ್ರೀತಿಯ mankalvaidyaರು ಇಲ್ಲಿಯ ಜನರ ಒಳತಿಗಾಗಿ ಒಂದು ನೂತನ ರಸ್ತೆಯನ್ನ ಅಥವಾ ಕಾಂಕ್ರೀಟೀಕರಣನ್ನಾಗಿ ಇಲ್ಲಿ ಹೊಸ ರಸ್ತೆಯನ್ನು ಮಾಡಿಕೊಟ್ಟಿದ್ದಾರೆ. ಆ ರಸ್ತೆಯ ಉದ್ಘಾಟನೆಯನ್ನ ಗುರುಗಳ ಉಪಸ್ಥಿತಿಯಲ್ಲಿ ಇಂದಿನ ಪಂಚಮಿಯ ದಿನ ಕಾರ್ಯವನ್ನ ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಪಂಚಮಿಯಲ್ಲಿ ಕಾರ್ಯ ಮಾಡಿದ್ರೆ ಅದೆಲ್ಲವೂ ಕೂಡ ಪೂರ್ಣ ಆಗತ್ತೆ ಅಂತ ಹೇಳ್ತಾರೆ. ಇನ್ನೂ ಪೂರ್ಣ ಕಾರ್ಯ ಆಗ್ಬೇಕಾಗಿದೆ, ಒಂದು ಭಾಗ ಆಗಿದೆ, ಪಾರ್ಟ್ ಟು ಇನ್ನೂ ಆಗ್ಬೇಕಾಗಿದೆ. ಆ ಇನ್ನೂ ಉಳಿದಿರೋ ಭಾಗವನ್ನ ಕೂಡ ಈಗ ಸಚಿವರು ನಾವು ನಡ್ಕೊಂಡು ಬರ್ತಾ ಬರ್ತಾ ಇರುವಾಗ ಖುದ್ದಾಗಿ ಹೇಳಿದ್ದಾರೆ, ಉಳಿದಿದ್ದ ಕಾರ್ಯವನ್ನು ಕೂಡ ನಾನು ಶೀಘ್ರವಾಗಿ ಮಾಡಿಕೊಡ್ತೇನೆ ಅಂತ ಈಗ ತಾನೇ ಅವರು ಹೇಳಿದ್ದಾರೆ. ಆ ಆ ಕಾರ್ಯವನ್ನು ಕೂಡ ಅವರು ಸತ್ಯವನ್ನಾಗಿ ಮಾಡಿಕೊಡ್ತಾರೆ. ವಿಶೇಷವಾಗಿ ಆ, ಅನೇಕ ರೀತಿಯಿಂದ ನಾವು ದೇವರ ಸೇವೆಯನ್ನ ಮಾಡಬಹುದು. ಈಗ ತಾನೇ ದಿನೇಶ್ ಪೈ ಅವರ ಅರವತ್ತು ಸಂವತ್ಸರಗಳ ಪರಿಪೂರ್ತಿಗಾಗಿ, ಷಷ್ಠಬ್ದಿ ಪೂರ್ತಿಗಾಗಿ ಅವರು ಉಗ್ರರಥ ಶಾಂತಿಯನ್ನ ಮಾಡಿದ್ದಾರೆ. ಬಹುಶಃ ಆ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಸಚಿವರಿಗೆ, ಮಂತ್ರಿಗಳಿಗೆ ಆಮಂತ್ರಣ ಇತ್ತು. ಆ ಕಾರ್ಯಕ್ರಮಕ್ಕೆ ಅವರು ಇಲ್ಲ.
ಆ ಕಾರ್ಯಕ್ರಮಕ್ಕೆ ಅವರಿಲ್ಲ, ಆದ್ರೆ ಅವ್ರು ಕೊಟ್ಟಿರೋ ಮಾತನ್ನ ಮಾತ್ರ ತಪ್ಪಿಲ್ಲ. ರಸ್ತೆಯನ್ನ ಗುರುಗಳ ಪೂರ್ವದಲ್ಲಿ ಬರುವ ಏನು ಅವರು ಮಾತಿದೆ ಅದನ್ನ ಮಾತ್ರ ಅವರು ನೆನಪಿನಲ್ಲಿ ಇಟ್ಟು ಅದನ್ನ ಪರಿಪೂರ್ಣ ಮಾಡಿಕೊಟ್ಟಿದ್ದಾರೆ. ಬಹುಶಃ ತಮ್ಗೆ ಅನಿಸಿರುವ ಹಾಗೆ ದಿನೇಶ್ ಪೈ ಅವರ ಉಗ್ರರ ಉಗ್ರರಥ ಶಾಂತಿಯನ್ನ ಮಾಡಿ ದೇವರ ಸೇವೆಯನ್ನು ಮಾಡಿದ್ದಾರೆ ಅಂತ ನಿಮ್ಗೆ ಕಾಣಬಹುದು.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಚಿವ mankalvaidya, ಯಾರು ಗುರುಗಳಿಗೆ ತಲೆಬಾಗುತ್ತಾರೋ ಅವರು ಜಗತ್ತಿನಲ್ಲಿ ತಲೆ ಎತ್ತಿ ನಿಲ್ಲುತ್ತಾರೆ. ಗುರುಗಳ ಪಾದಸ್ಪರ್ಶ ಎಲ್ಲಿ ಆಗುತ್ತೋ ಅಲ್ಲಿ ಎಲ್ಲವೂ ಸಾಧ್ಯ. ಮಠ ಮಂದಿರಗಳಿಗೆ ಎಂದೂ ಕೊರತೆ ಆಗಬಾರದು ಎನ್ನುವುದು ನಮ್ಮ ಬಯಕೆ. ಗುರು ಪರಂಪರೆಯ ಜೊತೆ ನಾವು ನಮ್ಮ ಸರ್ಕಾರ ಸದಾ ಇದ್ದೇವೆ ಎಂದು ಅವರು ಹೇಳಿದರು.
ಆದ್ಯತೆ ನಾನು ಶಿಕ್ಷಣಕ್ಕೆ ಕೊಡೋದು ಅಷ್ಟೇ. ಪೂಜ್ಯ ಗುರುಗಳಿಗೆ ಅವ್ರು ಬರ್ತಾರೆ ಅಂದ್ರೆ ನಾನು ನನ್ಕಿಂತ ಹೆಚ್ಚು ಮುಂದೆ ಹೋಗಿ ಇರ್ತಾರೆ. ತಾವೆಲ್ಲ ಹೋಗಿದ್ರಿ, ನಾವು ಏನೋ ಮಾಡಿದ್ದೇನೂ ಇಲ್ಲ, ಆದ್ರೂ ನನ್ನ ಕರ್ತವ್ಯ ಏನಾಗ್ಬೇಕು, ಏನ್ ಮಾಡಿದ್ರೆ ಸರಿ. ಗುರುಗಳ ಆಶೀರ್ವಾದ, ಮಾರ್ಗದರ್ಶನ ಬಹಳ ಮುಖ್ಯ. ಅದಿಲ್ಲದೆ ಏನೂ ಆಗೋದಿಲ್ಲ. ಅವರಿಗೆ ತಲೆ ಬಾಗ್ಬೇಕು, ಆಗ ನಾವು ಇಡೀ ಏನು ಪ್ರಪಂಚದಲ್ಲೇ ತಲೆ ಎತ್ತಿ ನಿಲ್ಬಹುದು. ಎಲ್ಲಿ ಗುರುಗಳಿಗೆ ನಾವು ತಲೆ ಬಾಗ್ತೇವೆ, ದೇವರಿಗೆ ತಲೆ ಬಾಗ್ತೇವೆ, ಹೊರಗಡೆ ನಾವು ತಲೆ ಎತ್ತಿ ನಿಲ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತೇ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಗುರುಗಳ ಆಶೀರ್ವಾದ, ಗುರುಗಳ ಮಾರ್ಗದರ್ಶನ. ನನ್ನ ಕೆಲಸ ಅದು. ನಾನು ಯಾವಾಗ್ಲೂ ಹೇಳ್ತೀನಿ, ಗುರುಗಳಿಗೆ ಕೊರತೆ ಆಗ್ಬಾರ್ದು ಯಾವುದೇ ಮಠದಲ್ಲೂ, ಇಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆಯಲ್ಲೂ ಹೇಳುವಂಥದ್ದು. ಮಠದಲ್ಲಿ ಕೊರತೆ ಆಗ್ಬಾರ್ದು. ಮಠಕ್ಕೆ ಕೊರತೆ ಆದ್ರೆ ದೇಶಕ್ಕೆ ಕೊರತೆ ಆದ ಹಾಗೆ. ಅಲ್ಲಿ ಏನು ಸ್ವಲ್ಪನೂ ವ್ಯತ್ಯಾಸ ಆಗ್ಬಾರ್ದು. ಆಗ ನಾವೆಲ್ಲರೂ ನೆಮ್ಮದಿಯಿಂದ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಇಷ್ಟೆಲ್ಲ ಖುಷಿಯಿಂದ ಸಂತೋಷದಿಂದ ಇದ್ದಾರೆ ಅಂತಾದ್ರೆ ಅದಕ್ಕೆ ಗುರುಗಳ ಆಶೀರ್ವಾದನೆ, ಅದಿಲ್ಲದೆ ಏನೂ ಆಗೋದಿಲ್ಲ. ಹಾಗಾಗಿ ನೀವು ತುಂಬಾ ಗೌರವದಿಂದ ವ್ಯವಸ್ಥಿತವಾಗಿ, ಎಲ್ಲೂ ನಾವು ಏನು ಮಾಡುವಂಥದ್ದೇ ಇರೋದಿಲ್ಲ, ನಾವು ಕೇಳೋದಷ್ಟೇ ಇರ್ತದೆ ಬಿಟ್ಟು ಮತ್ತೆ ಮಾಡುವಂಥದ್ದು ಏನೂ ಇರೋದಿಲ್ಲ. ಏನ್ ರೋಡ್ ಮಾಡಿದ್ದೇನೆ, ನೀವು ನನ್ಗೆ ಸಹಾಯ ಮಾಡಿದಿರಿ, ನಿಮ್ ಸಹಕಾರ ಇತ್ತು, ನಿಮ್ ಸಹಕಾರದಿಂದ ಇಷ್ಟು ಎತ್ತರಕ್ಕೆ ಬೆಳೆದೆ ನಾನು. ನಮ್ ಗುರುಗಳು ಬರ್ತಾರೆ ಅಂದ ತಕ್ಷಣ ನಾನೊಂದು ಸಣ್ಣ ಕೆಲಸ ಮಾಡಿದ್ದೇನೆ ಅಷ್ಟೇ, ಅದು ಏನೂ ಅಲ್ಲ. ಯಾಕೆಂದ್ರೆ ನೀವು ನನ್ಗೆ ಓಟ್ ಹಾಕಿದ್ರಿ, ನನ್ನ ಆಯ್ಕೆ ಮಾಡಿದ್ರಿ, ನೀವು ಕಟ್ಟಿದ್ದ ಟ್ಯಾಕ್ಸ್ ನಿಮ್ಮ ಊರಿಗೆ ತಂದಿದ್ದೇನೆ ನಾನು, ನಿಮ್ಮ ಹಣ ನಿಮ್ಮ ಊರಿಗೆ ತಂದಿದ್ದೇನೆ ನಾನು, ಬೇರೆ ಏನೂ ಮಾಡಲಿಲ್ಲ.
ಹಂಗ್ಯೋ ಐಸ್ ಕ್ರೀಂ ಎಂಡಿ ಪ್ರದೀಪ್ ಪೈ ಮಾತನಾಡಿ, ಸಚಿವ ವೈದ್ಯರು ತಮ್ಮ ಮಾತಿಗೆ ಬದ್ಧರಾಗಿದ್ದಾರೆ. ಅಧಿಕಾರ ಇಲ್ಲದಾಗಲೂ ಅವರು ಹೇಳಿದ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀಗಳು ಮೊಕ್ಕಾಂಗೆ ಬರುವ ಮೊದಲೇ ರಸ್ತೆ ನಿರ್ಮಿಸಿಕೊಟ್ಟಿರುವುದಕ್ಕೆ GSB ಸಮಾಜ ಹಾಗೂ ಸಾರ್ವಜನಿಕರ ಪರವಾಗಿ ಅಭಿನಂದನೆ ಸಲ್ಲಿಸಿದರು.
ಮಾಡಿ ಹೇಳಿದ್ರು ನನಗೆ, ಕಿಣಿಯವರಿಗೆ ನಾನು ಕೋಆಪ್ಟ್ ಮಾಡಿ ತಗೊಳ್ತೇನೆ ಅಂತ. ಆಗ ಅವರು ಎಂ ಎಲ್ ಎ ಸಹ ಇಲ್ಲ, ಕರೆಕ್ಟ್ ಅಲ್ಲ ಸರ್? ಎಂ ಎಲ್ ಎ ಸಹ ಇಲ್ಲ. ಸ್ಟೇಟ್ ಗೌರ್ಮೆಂಟ್ಗೆ ಹೋಗಿ ಎರಡು ಸೀಟ್ ಡೈರೆಕ್ಟರ್ನ ಜಾಸ್ತಿ ಮಾಡಿ ಕಿಣಿಯವರಿಗೆ ಕೋಆಪ್ಟ್ ಮಾಡಿ ಎರಡು ತಿಂಗಳಲ್ಲಿ ಡೈರೆಕ್ಟರ್ ಮಾಡಿ ತಗೊಂಡಿದ್ದಾರೆ. ನಾನು ಅದಕ್ಕೆ ಹೇಳ್ತೇನೆ, ಹೇಳಿದ ಮಾತು ತಪ್ಪಲಾರ ಅಂತ. ಈ ರಸ್ತೆ ವಿಷಯದಲ್ಲಿ ಹಾಗೆ ಏನು ಅವ್ರು ಹೇಳಿದ್ದಾರೆ, ಗುರುಗಳು ಬರುವ ಮೊದಲೇ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಇವತ್ತು ಈ ಗೌರವಕ್ಕೆ ಅರ್ಹ ಮಿನಿಸ್ಟರ್. ಯಾಕಂದ್ರೆ ನಾನು ಬಹಳ ರಾಜಕೀಯ ವ್ಯಕ್ತಿಗಳಿಗೆ ನೋಡಿದ್ದೇನೆ, ಎದುರಿಗೆ ಬಂದಾಗ ಏನು ಹೇಳಿ ಹೋಗ್ತಾರೆ, ಕಡೆಗೆ ಮರ್ತು ಹೋಗ್ತಾರೆ. ಅಂತ ವಿಷಯ mankalvaidya ಹತ್ರ ಇಲ್ಲ. ಪಾರ್ಟಿ ಯಾವುದೇ ಇರಲಿ, is a committed person. ಹಾಗಾಗಿ ನಾವು ಗೌರವಪೂರ್ವಕವಾಗಿ ಹಿಂದೆ ಮತ್ತೊಮ್ಮೆ ಅವರನ್ನು ನಾನು ಸಮ.
ಬಳಿಕ ಶ್ರೀಗಳು ರಸ್ತೆ ನಿರ್ಮಾಣ ಕಾರ್ಯಕ್ಕೆ ಸಹಕರಿಸಿದ ಹೆಸ್ಕಾಂ, ಪುರಸಭೆ, ಕೆಇಬಿ, ಕಾಂಟ್ರಾಕ್ಟರ್ಗಳು ಸೇರಿ ಸಹಕರಿಸಿದವರಿಗೆ ಶ್ರೀಗಳು ಮಂತ್ರಾಕ್ಷತೆ ನೀಡಿ ಗೌರವಿಸಿದರು. GSB ಸಮಾಜದ ಗೌರವಾಧ್ಯಕ್ಷ ಸುರೇಂದ್ರ ಶಾನ್ಬಾಗ್, ಹಂಗ್ಯೋ ಐಸ್ ಕ್ರೀಂನ ದಿನೇಶ್ ಪೈ, ಸಮಾಜದ ಮುಖಂಡ ಉದ್ಯಮಿ ರಾಜೇಶ್ ನಾಯಕ್, GSB ಸಮಾಜದ ಅಧ್ಯಕ್ಷ ನಾಗೇಶ್ ಕಾಮತ್, ಕಾಮಾಕ್ಷಿ ದೇವಸ್ಥಾನದ ಅಧ್ಯಕ್ಷ ಹರೀಶ್ ಕಾಮತ್ ಇತರರು ಇದ್ದರು.